الشيطان الرجيم. بسم الله الرحمن الرحيم. الحمد لله رب العالمين، الرحمن الرحيم، مالك يوم الدين، إياك نعبد وإياك نستعين، اهدنا الصراط المستقيم، صراط الذين أنعمت عليهم غير المغضوب عليهم ولا الضالين. آمين. بسم الله الرحمن الرحيم. ألم تر كيف فعل ربك بأصحاب الفيل، ألم يجعل كيدهم في تضليل، وأرسل عليهم طيرا أبابيل، ترميهم بحجارة من سجيل، فجعلهم كعصف مأكول. بسم الله الرحمن الرحيم. إنا أعطيناك الكوثر، فصل لربك وانحر، إن شانئك هو الأبتر. بسم الله الرحمن الرحيم. قل أعوذ برب الفلق، من شر ما خلق، ومن شر غاسق إذا وقب، ومن شر النفاثات في العقد، ومن شر حاسد إذا حسد. بسم الله الرحمن الرحيم. قل أعوذ برب الناس، ملك الناس، إله الناس، من شر الوسواس الخناس، الذي يوسوس في صدور الناس، من الجنة والناس. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. قل هو الله أحد، الله الصمد، لم يلد ولم يولد ولم يكن له كفوا أحد. قل هو الله أحد، الله الصمد، لم يلد ولم يولد ولم يكن له كفوا أحد. Ya Allah, Ya Allah, Ya Allah.
Lal Sab Wali ki dost ho din.
Lal Sab Wali ki dost ho din. Lal Sab ki dost ho din.
ದೊಡ್ಡ
ಹೇಳ್ರಿ ಅಜ್ಜ.
ನಿನ್ನ ರಾತ್ರಿ ಒಂದು ದೆವ್ವ ತಗೊಂಡು ವಸ್ತಿ ಬಂದಾರಲ್ಲ.
ಯಾರವ್ರು?
ಕರ್ಕೊಂಬರ್ರಿ ಅವ್ರ ಮುಂದೆ.
ದಾರಿ ಬಿಡ್ರಿ ಅವ್ರಿಗೆ. ದಾರಿ ಬಿಡ್ರಿ ಮತ್ತೆ. ಹೆದರ್ಬೇಡ್ರಿ, ಯಾರು ಹೆದರ್ಬೇಡ್ರಿ.
ಯಾರು ಎದ್ರಕ್ ಹೋಗ್ಬೇಡ್ರಿ, ಯಾರು ಎದರ್ಬೇಡ್ರಿ, ಯಾರು ಎದರ್ಬೇಡ್ರಿ.
ಕೊಡ್ರಿ, ಕೊಡು. ಅಲ್ಲೇ ನಿಂದಿಸ್ತವ್ರಿಗೆ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಆ ಕಡೆ ನೋಡ್ತೀರಿ.
ಅಲ್ಲೇ ನಿಂದಿಸ್ತೀವಿ.
ಹೋಗಲ್ಲ, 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 ಹೋಗಲ್ಲ. ಎಲ್ಲ ಕಡೆ ಪಾರಾಗಿ ಬಂದೀನಿ. ಇದು ನಿಂದೆಲ್ಲ ಏನ್ ನನಗ್ ಜಾಗ ಹೋಗಲ್ಲ. ಹೋಗ. ಏಯ್, ಹೋಗಲ್ಲ.
ತಾ ತಗಸ, ತಾ ತಗಸ.
ಹೋಗಲ್ಲ, ಬಿಡ್ತೀನಿ.
ಬಗ್ಗಸ್ರಿ.
ಹೋಗಲ್ಲ, ಬಿಡ್ತೀನಿ.
ತಗೊಂಡ್ ಹೋಕ್ಯಾ?
ಇಲ್ಲ ಯಪ್ಪ, ತಪ್ಪಾಗೈತೆ.
ಮತ್ ಇನ್ನೇನ್ ಬಂದ್ರ ಹೆಂಗ? ಇನ್ನೇನ್ ಬಂದ್ರ?
ಬಲ್ಲ ಅವಳಿಗೆ ಕೈ ಬಳ್ಳಲಕ್ಕಿನ್ನ ಬಂದಿದ್ದ ತಪ್ಪಾಗೈತೆ.
ಮತ್ ತಗೊಂಡ್ ಹೋಗ್ತೀನಿ ಅಂದಲ್ಲ.
ಇಲ್ಲ ಯಪ್ಪ.
ಬರ್ಲಂತಿದಿ ಬರ್ತದಿ, ಬರ್ಲಂತಿದಿ ಬರ್ತದಿ. ಹೇಳು, ಅಜ್ಜ ಏನ್ ಹೇಳ್ತಿದಿ ಹೇಳು.
ಹೇಳ್ರಿ, ವಚನ ಕೊಡ್ರಿ.
ಅಜ್ಜ ಮುಂದೆ ಹೇಳು, ನಮಗ್ ಹೇಳ್ಬೇಡ.
ಸರಿ.
ನಿಂತ ನೀರಾಗ ಆದ್ರ ಮತ್ತೆ ನಿಂದಿರ್ತದ.
ಅದು ನೀರಾಗ ಹಾಕ್ರಿ.
ಇವತ್ತು ಹಾಕ್ಬೇಕೇನ್ರಿ?
ಈಗ ಹೋಗ್ ತಾಕಿ ಹೋಗ್ಬೇಕ.
ಹ್ಞೂ ರೀ.
ಬರೂ ನೀರಾಗ ಬಿಟ್ಟ
ಹ್ಞೂ ರೀ.
ಅಕ್ಕಿನ ಅಲ್ಲಿ ಇಳಿಸಿ
ಹ್ಞೂ ರೀ.
ಅಲ್ಲಿ ಜಳಕ ಮಾಡಿಸಿ
ಹ್ಞೂ ರೀ.
ಹೊಳ್ಳಿ ಕರ್ಕೊಂಡು ಹೋಗ್ಬೇಕು.
ಹ್ಞೂ ರೀ.
ಆ ಥರ ನಾಳೆಗೆ
ಹ್ಞೂ ರೀ. ಹ್ಞೂ ರೀ.
ಹೋಗಿ ಅಜ್ಜಾರನ್ನ ಕರ್ಕೊಂಡು ಹೋಗ್ರಿ.
ಹ್ಞೂ ರೀ.
ಕರ್ಕೊಂಡು ಹೋಗಿ ಅವ್ರೆಲ್ಲ ತೋರಿಸಿ ಬರ್ತಾರಪ್ಪ.
ಹ್ಞೂ ರೀ.
ಆ ಥರ ಮಾಡ್ಕೊರಿ, ಕಟ್ಬಂದ್ ಮಾಡ್ಕೊರಿ.
ಹ್ಞೂ ರೀ. ಈಗ ಅವ್ರ ಮನೆ ಕಳ್ಸಂದ್ರೆ, ಅವ್ರ ಮನೆ ಕಳ್ಸಂದ್ರೆ ಅವ್ರ ತಯಾರು ಮನೆ.
ಅಕ್ಕಿ ಮನೆಗೆ ಕಳ್ಸ್ಬೇಕ, ಅಲ್ಲೇ ಮಾಡ್ಬೇಕ.
ಅಂದ್ರೆ ಇವತ್ತು ಹೋಗ್ತೀವಲ್ರಿ, ಅಲ್ಲಿ ಅವ್ರ ಮನೆಗೆ ಹೋದ್ರೆ ನಡೀತಲ್ರಿ?
ಸೀದಾ ಅಕ್ಕಿ ಮನೆಗೆ, ಎಲ್ಲಿ ಹೋಗೋಂಗಿಲ್ಲ.
ಹ್ಞೂ. ಹ್ಞೂ.
ಆ ಪ್ರಕಾರ ಮಾಡ್ಕೊರಿ.
ಹ್ಞೂ.
ನಾಳೆ ಬೆಳಿಗ್ಗೆ ಬರ್ರಿ ಅಂತೇಳಿ ಅಜ್ಜರಿಗೆ ಏನು ಕೊಡು ಕೊಟ್ಟು ಹೋಗಿ ಕುಂದರ್ಸಪ್ಪ.
ಕುಂದ್ರಿ ಕುಂದ್ರಿ ಅಕ್ಕ, ಕುಂದ್ರಿ ಕುಂದ್ರಿ, ಆರಾಮ ಕುಂದ್ರಿ.
ಕೊಡು, ಪ್ರಸಾದ ಕೊಡು. ಈ ಊರಾಗ ತಾಯಿ ಮಗನು ಬಂದಾರ.
ತಾಯಿ ಮಗಳು.
ನಿಮ್ಮ ಕಡೆ ತಾಯಿ ಮಗನ ಕಡೆ ಈಕಿ ವಶನಿಲ್ಲ. ಎಷ್ಟೊತ್ತಿದ್ರು ಆ ಕಡೆ ಜಗ್ಗಕತಿ. ಹೊಳ್ಳಿ ನಿಮ್ಮನ್ನ ಕಂಡ್ರ ಇಂತಲ್ಲಿ ಹೋಗಿದ್ವಿ ಹೆಬ್ಬಳ್ಳಿ ಅಜ್ಜ ಅಂತ ಹಿಂಗೆ ಹೇಳಿದ್ದ, ನಮ್ದು ಏನೂ ಆಗ್ಲಿಲ್ಲ ಅಂತ ನಮ್ಮ ಹೆಸರು ಕೆಡಬಾರ್ದು. ಆ ಥರ ನಂಬಿ ನೀವು ನಡ್ಕೋಬೇಕ.
ಹ್ಞೂ.
ಅಜ್ಜಾರ ಏನ್ ಹೇಳ್ಯಾರ, ಒಂದು ವಸ್ತು ಒಂದು ತಾಯ್ತ ಮಾಡಿಕೊಡ್ತೀನಿ ಅಂದಾರಿಲ್ಲ, ಅದನ್ನ ಮಾಡಿಸ್ಕೋಬೇಕ.
ಮಾಡ್ಕೊಡ್ತೀನಿ.
ಹ್ಞೂ ರೀ.
ತಪ್ಪದ ಐದು ಅಮಾಸಿ, ಐದು ಅಮಾಸಿ ಅಂತೂ ಕಡ್ಡಾಯವಾಗಿ ಹತ್ಬೇಕ.
ಆಗಲಿ.
ನಾನು ಬೂದಿ ನಂಬಿ ನಡ್ಕೊಂಡ್ರ ಮ್ಯಾಗ ಅಲ್ಲಾನ ಕಡೆ ಪರಮಾತ್ಮನ ಕಡೆ ನಾನು ಬಿದ್ದು ಬೇಡ್ಕೊಂಡು ನಿನ್ ಬಾಳೆ ಸುದ್ದ ಮಾಡ್ತೀನಿ ನೋಡಿ.
ಹ್ಞೂ.
ಇಲ್ಲಿಗೆ ಸುದ್ದ ಆಗುಲ್ಲ.
ಆಗಲಿ.
ನೋಡ್ರಿ, ಆ ಥರ ಮಾಡ್ಕೊಡ್ರಿ,
ಪ್ರಸಾದ ಕೊಡು.
ನಡ್ಕೋರಿ ಹಂಗೆ.
ಮೊದಲ ಆ ಕೆಲಸ ಮಾಡ್ಕೋಬೇಕ.
ಅದು
ತಾಯ್ತಾ ನೀ ಹಾಕೋಬೇಕು ಬದ್ದ ಆ ವಸ್ತು ಅಜ್ಜಾರ್ ಹೆಂಗ್ ಹೇಳ್ಯಾರ ಆ ಥರ ಮಾಡು.
ಆಗಲಿ.
ಆಮೇಲೆ
ಆಶೀರ್ವಾದ ಕಾಯಿ ಒಯ್ಬೇಕು.
ಆಮೇಲೆ ಹೇಳ್ತೀನಿ.
ಯಾವಾಗ ಮಾಡಿಸ್ಕೊಂತೀವಿ ನೋಡು.
ಕುಂದ್ರಿ. ಆಯ್ತಾ ಬಕ್ಕ.
ನೋಡು ಸ್ವಲ್ಪ.
ಹ್ಞೂ
ಈಗ ಪಾಠ ಮಾಡಿದ್ಮೇಲೆ ಜನ
ಹ್ಞೂ ರೀ.
ಕೆಲಸ ಒಂದು ಬರಾಕ್ತಾ ಇರಲಿಲ್ಲ.
ಹ್ಞೂ.
ಏಟು ದುಡಿದ್ರು ದುಡ್ಡು ಮನ್ಯಾಗ ಬರ್ಕತ್ತಾಗಂಗಿಲ್ಲ.
ಹೌದನ್ರಿ?
ಈಗ ಕೇಳಕ್ ಬಂದ ನಮ್ಮ
ಕೆಲಸ ಸಿಗಂಗೆ ಮಾಡ್ರಿ ಅವ್ರು.
ಹೇಳ ಸರ್ ಹೇಳ್ಯಾರಲ್ಲ, 21 ದಿವಸ ಫಜರ್ ನಮಾಜ್ ಮಾಡೋಣ, ಅಲ್ಲಾನಲ್ಲೇ ದುವಾ ಬೇಡಣ, ಆಮ್ಯಾಗ ಅಮಾವಾಸ್ಯೆಗೆ ಬಂದು ಆಶೀರ್ವಾದ ಕಾಯಿ ಒಯ್ಯನ,
ಹ್ಞೂ.
ಐದು ಅಮಾವಾಸ್ಯೆ ಹತ್ತನ ನಾನು ಬೂದಿ ನಂಬಿ ನಡ್ಕೊಂಡು
ಹ್ಞೂ. ಆಟ್ ಮಾಡ್ರಿ, ಐದು ಅಮಾಸೆ ಹೆಬ್ಬಳ್ಳಿ ಅಜ್ಜಗೆ ಹತ್ತಿರಿ. ಹ್ಞೂ, ದರ್ಗಾಕ್ಕೆ.
ಅವ ತಬ್ಲಿಕ್ ಮನುಷ್ಯ ಊರೊಳಗ ಏನ ಕಾರ್ಯಕ್ರಮ ಹೊಕ್ಕನ ನಿಂದಿರ್ತಾನ ಬರ್ತಾನ.
ಹೌದನ್ರಿ?
ಇದು ನಂದ ಹಂಗಿಲ್ಲಪ್ಪ, ಎಲ್ಲ ಕಾಣ್ತತಿ. ಆತ್ಮ ಸಂತೋಷದಿಂದ ನಂಬಿಕೆ ನನ್ನ ಮ್ಯಾಗ ಇಟ್ರ ಅದಕ್ಕೆ ಆಶೀರ್ವಾದ ನಂದಿರ್ತ.
ನಡ್ಕೊಂತೀನಿ ರೀ.
ಎರಡೂ ದಂಡಿ ಮ್ಯಾಗ ಕೈ ಊರಿದ್ರ ನನ್ನ ಆಶೀರ್ವಾದ ಇರುದಿಲ್ಲ, ನನ್ನ ಹೆಸರು ಕೆಡಿಸ್ಲೋಕ್ ನಾ ತಯಾರಿಲ್ಲ.
ನಿಮ್ಮ ಮ್ಯಾಗ ಅಜ್ಜನ ಮ್ಯಾಗ ನಂಬಿಕೆ ಇಟ್ಟು ನಡೆದೀನಿ ರೀ.
ಮಾಡ್ರಿ ಹಂಗಾರೆ, ನಂಬಿಕೆ ಇಟ್ಕೊಂಡು ಮಾಡ್ರಿ.
ಯಾವತ್ತೇ ಸರ್ಸದನ ತಬ್ಲಿಕ್ ಹಿಂದಕ. ಹೌದು.
ಹೇಳ್ತೇನೆ.
ಯಾವ ಊರಾರ ಕೌಜಿಗೇರೇನು, ಯಾವ ಊರಾರ ಅಂದ್ರಲ್ಪ?
ಕೌಜಲಗಿ.
ಕೌಜುಲಿಗಿ.
ಹ್ಞೂ, ಇಲ್ಲೇ ಅದ. ಬಾ ಅಂತ ಕರ್ಕ ಬಾ.
ಇವ್ರದು ಒಂದನೇದ್ದು ಇವರ ಮಗಳದು 3 ತೊಲಿ ಬಂಗಾರ ಗಂಟು ಹೋಗಿದೆ.
ಹೌದನ್ರಿ? ಹೌದು.
ಹೌದಾ?
ಆ ಬಂಗಾರ ಗಂಟು ಎಲ್ಲಿ ಸೇರ್ಬೇಕು, ಎಲ್ಲಿ ಹೋಗ್ಬೇಕು, ಮನೆಯನ್ನು ತವಲ್ಲೇ ಹೋಗೈತಿ, ಮನಿ ಒಳಗ ಸೇರೈತಿ. ಅದೇನ ಬಾಗ್ಲ ದಾಟಿ ಬಂಗಾರ ಗಂಟು ಹೊರಗೆ ಹೋಗಿಲ್ಲಪ್ಪ.
ನೋಡ್ರಿ, ತಿಳ್ಕೊರಿ, ಅವ್ರ ಹೇಳೋದು ಅರ್ಥ ರೀ.
ಬದ್ಲಿ ಯಾರ ಮ್ಯಾಗ ಹೊರಗ್ಲಾರ ಮ್ಯಾಗ ಯಾರ ಮ್ಯಾಗು ಸಂಶಯ ಮಾಡಕ್ ಹೋಗ್ಬೇಡ್ರಿ.
ಇಲ್ಲ.
ಇದ್ದ 3 ಮಂದ್ಯಾಗ ಕದ್ದಾರ ಯಾರ? ಮಗಳದ ಬಂಗಾರ. ಹೌದಾ?
ಹಾಂ.
ಅದು ಮನಿ ಬಿಟ್ಟು ಹೊರಗೆ ಹೋಗಿಲ್ಲಪ್ಪ.
ನೋಡ್ರಿ, ಮನೆ ಬಿಟ್ಟು ಹೊರಗೆ ಹೋಗಿಲ್ಲ ಅಂತ ನೋಡ್ರಿ ಅವ್ರು.
ಹಾಂ.
ಎರಡನೇದ್ದು ಇವ್ರ ಅಂಗಡಿ
ಹ್ಞೂ ರೀ.
ಬೀಜ ಗೊಬ್ಬರ
ಹ್ಞೂ ರೀ.
ದಿವಸ 4 5 2 ದಿವಸ 1-2 ಲಕ್ಷ ವ್ಯವಹಾರ.
ಹಾಂ.
ಈಗ ಮನೆಯನ್ನ ಅಳಿಯನ ಮ್ಯಾಗ ಮಾಡ್ಕೊಂಡು ಹೆಂಡತಿ ಮ್ಯಾಗ ಇವಂದು ಡೌಟ್.
ಹೌದ್ರಿ.
ಕರೆಕ್ಟ್ ಇದ್ದಿದ್ ಪ್ರಶ್ನೆ ಕರೆಕ್ಟ್ ಹೇಳ್ಬೇಕ.
ಹೌದಲ್ರಿ?
ಏ ಹುಚ್ಚ, ಅಂಗಡಿಗೆ ಮಾಟ ಮಾಡಿ ನಿಲ್ಲ ಮಾಡ್ಯಾರ. ಗಿರಾಕಿ ಬರುವಲ್ಲು, ವ್ಯವಹಾರ ಕಡಿಮೆ ಐತಿ. ಹೌದಾ ನಮ್ಮ ಇದು?
ಹೌದು.
ಹೌದೌದು.
ಹೌದ್ರಿ.
ನೀನ್ ನಡ್ಸವಲ್ಲ.
ಹ್ಞೂ, ಸತ್ಯ ಬಿಡು.
ಖರೆ ಮನಾರೆ.
ನಾವು
ಕರೆ ರೀ, ಖರೆ ಅಂತ ಹೇಳ್ತಾರೆ.
ಸಂಸಾರ ಸಂಶಯಕ್ಕ ಸಂಸಾರ ಹಾಳಾಗ್ಯಾವ ಹಿಂದಕ.
ಕೇಳಿದ್ರಿ ನಾವು.
ಆ ತರ ನೀ ಸಂಶಯ ಮಾಡ್ಬೇಡ. ಆದ್ರ ಅದು ಒಳಗ ಅದಕ್ಕೆ ಹೊಡೆತಾಗೈತಪ್ಪ, ಅದಕ್ಕೆ ಪರಿಹಾರ ಮಾಡ್ಕೋ.
ಆಯ್ತು.
ಮಾಡ್ಕೊ.
ನಾನು ಬೂದಿ ನಂಬಿ ನಡ್ಕೋಬೇಕು.
ಆಯ್ತು.
ಅಜ್ಜಾರನ್ನ ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ಹಾಂ.
ಅಂಗಡಿಗೆ, ನಿಮ್ಮ ಮನಿಗೆ. ನಿಮ್ಮ ಹೆಣ್ಮಕ್ಳ ನನ್ನ ಮನೆಯರ ಚಲೋ ಐತಿಲ್ಲೋ, ಶುದ್ಧ ಐತಿಲ್ಲೋ ಅಂತ ಅದನ್ನ ಆಗೇಲೆ ಪ್ರಶ್ನೆ ಕೇಳಿಲ್ಲ ಅಜ್ಜನ?
ಹೌದು.
ಕೇಳಿರಿ.
ಹೌದು.
ಕೇಳ್ಯಾರ.
ಈ ಅಜ್ಜನನ್ನ ಕರ್ಕೊಂಡು ಹೋಗು ನಿನ್ ಮನೆಗೆ, ಎಲ್ಲ ಶುದ್ಧ ಆಗತ್ತ, ಎಲ್ಲ ಕಲ್ಯಾಣ ಆಗತ್ತ,
ಕರ್ಕೊಂಡು ಹೋಗೋಣ.
ಕರ್ಕೊಂಡು ಹೋಗ್ರಿ.
ಎಲ್ಲ ಕರೆಕ್ಟ್ ಆಗತ್ತ. ನನ್ ಬೂದಿ ನಂಬಿ ನಡ್ಕೋರಿ ನೀವು ಅಂದದ್ದಾಗತ್ತ.
ಆಯ್ತು.
ಅಡ್ ಮಾಡ್ರಿ.
ಕೊಡು ಪ್ರಸಾದ್.
ಇನ್ನೊಂದು ಕೈಲಿ.
ಆರಾಮ.
ಅಡ್ ಮಾಡ್ರಿ.
ಐದು ಅಮಾಸಿ ಹತ್ತುದು ಮರೆಯಂಗಿಲ್ಲ ನನ್ನ ದರ್ಗಾ.
ಹಾಂ.
ಹ್ಮ್.
ಅದು ಎಲ್ಲರಿಗೂ ಐದು ಅಮ್ಮ ಸತ್ತದ ರೀ.
ಆಯ್ತು. ಹಾಂ.
ಹ್ಮ್.
ಇದೇ ಒಂದು ಈಗಲೊಂದು ಹೇಳಿದ್ರಿ ಒಂದು ಹೌದು ಅದರ.
ನೀವು
ಹ್ಮ್.
ಇವ್ ದೆವ್ವ ತಗೊಂಬಂದ ಹೌದಲ್ಲ?
ಹ್ಞೂ ರೀ ಸರ್.
ಧಾರವಾಡದವ್ರ
ಧಾರವಾಡದವ್ರಿ.
ಹೊಸ್ದಾಗಿ ಬಂದವರು.
ಹೊಸ್ದಾಗಿಂದ ಬಂದವ್ರಿ.
ಎಷ್ಟು?
ಮತ್ತೆ ಯಾರು ಅದಾರ? ಕರೀರಿ ಅವ್ರಿಗೆ.
ಫೋನ್ ಬಂದ್ ಮಾಡಿ ಅಂತೀವಿ, ಮತ್ತು ಫೋನ್ ಚಾಲು ಇರ್ತಾವ.
ಮಾಡ್ಸಿದ್ದಾಗೈತೆ ಅಂತ ಹೇಳ್ಯಾರ.
ಹೌದು.
ಆ ಥರ ಕರ್ಕೊಂಡು ಹೋಗಿ ಅದನ್ನ ಪರಿಹಾರ ಮಾಡ್ಕೋ.
ಹ್ಞೂ.
ಈ ಅಮಾಸಿ ಹತ್ಬೇಕು, ಆಶೀರ್ವಾದ ಕಾಯ್ತೈತಿ, ಹೆಂಗ ನಡೀತೈತಿ ಅಷ್ಟ ಪರೀಕ್ಷೆ ಮಾಡೋದು.
ಹ್ಞೂ. ಆಯ್ತು.
ಅದನ್ನ ಮಾಡ್ಕೊಳ್ಳೋ ಮಠ ಏನಾಗಲ್ಲಪ್ಪ.
ಹ್ಞೂ.
ಕೊಡೋರು ಅಂದಪ್ಪ ಈಗ ಬಂದಾಗ್ಯಾವು, ಬರುವಲ್ಲು ಹತ್ತುವಲ್ಲು ಅಂತ ಪ್ರಸಾದ್ ಕೊಡವು ಖಾನಾವಳಿ.
ಖಾನಾವಳಿ ಖಾನಾವಳಿ.
ಅಲ್ಲಿ ನೀವು ಕರ್ಕೊಂಡು ಹೋಗ್ತೀರಿ.
ಹ್ಞೂ.